ಆತ ಹುಟ್ಟಿದ್ದು ಆಗಸ್ಟ್ ಹದಿನೈದು ಹದಿನೇಳುನೂರ ತೊಂಬತ್ತಾರು. ಆದರೆ ಆತ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದು ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ತನ್ನ ಸಾವಿನವರೆಗೂ ಹೋರಾಡಿದಂತಹ ಕನ್ನಡದ ಕಲಿ ಈ ಕ್ರಾಂತಿವೀರ. ಕಿತ್ತೂರು ರಾಣಿ ಚೆನ್ನಮ್ಮಳ ಬಲಗೈ ಬಂಟನಾಗಿದ್ದ ಈ ಕ್ರಾಂತಿವೀರ ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾಗಿದ್ದ. ಜನಿಸಿದ್ದು ಸಂಗೊಳ್ಳಿಯ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಮಗನಾಗಿ. ಆದರೆ ಕೊನೆವರೆಗೂ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದ್ದು ಭಾರತದ ಹೆಮ್ಮೆಯ ಮಗನಾಗಿ. ಹೌದು, ನಾವಿವತ್ತು ಬಂದಿರೋದು ಆ ಕ್ರಾಂತಿವೀರನ ಸಮಾಧಿ ಸ್ಥಳ ನಂದಗಡಕ್ಕೆ. ಇವಾಗ ನೀವು ನೋಡ್ತಾ ಇರೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನೇ ಬ್ರಿಟಿಷರು ನೇಣಿಗೇರಿಸಿದಂತಹ ಸ್ಥಳ. ನೋಡಿದ್ರಲ್ಲ ಕ್ರಾಂತಿವೀರನ ಯುಗಾಂತ್ಯವಾದ ಸ್ಥಳವನ್ನು. ಆತ ಅಂದು ಇಂದು ಮುಂದು ನಮ್ಮೆಲ್ಲರ ಮನದಲ್ಲಿ ಅಜರಾಮರ. ಜೈ ಹಿಂದ್.